ಹಲೋ ಸ್ನೇಹಿತರೆ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಮ್ಮ Mahiti Kendra ಯೂಟ್ಯೂಬ್ ಚಾನೆಲ್ ಅನ್ನ. ಇದೀಗ ಪತ್ನಿಯ ಖಾತೆಗೆ ಹಣ ವರ್ಗಾವಣೆ ಮಾಡುವ ಬಗ್ಗೆ ಆದಾಯ ತೆರಿಗೆ ಇಲಾಖೆ ಈ ಎಚ್ಚರಿಕೆಯನ್ನ ನೀಡಿದೆ. ಹಾಗಿದ್ರೆ ಏನು, ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ತೆರಿಗೆ ಹೊಣೆಗಾರಿಕೆಯನ್ನ ಕಡಿಮೆ ಮಾಡುವ ಉದ್ದೇಶದಿಂದ ತಮ್ಮ ಪತ್ನಿ ಅಥವಾ ಪಾಲುದಾರರ ಖಾತೆಗೆ ದೊಡ್ಡ ಮೊತ್ತದ ಹಣವನ್ನು ವರ್ಗಾಯಿಸುವ ಅಭ್ಯಾಸ ಬಹಳಷ್ಟು ಜನರಲ್ಲಿ ಸಾಮಾನ್ಯವಾಗಿದೆ. ಆದರೆ ಆದಾಯ ತೆರಿಗೆ ಇಲಾಖೆಯ ನಿಯಮಗಳ ಪ್ರಕಾರ ಈ ತೆರಿಗೆ ಉಳಿತಾಯದ ತಂತ್ರವು ನಿಮಗೆ ದೊಡ್ಡ ಟ್ಯಾಕ್ಸ್ ಟ್ರ್ಯಾಪ್ ಆಗಿ ಮಾರ್ಪಾಡು ಮಾರ್ಪಾಡು ಆಗ್ಬೋದು. ಯಾಕಂತ ಹೇಳಿದ್ರೆ ತೆರಿಗೆ ವಂಚನೆಯನ್ನು ತಡೆಗಟ್ಟಲು ಜಾರಿಗೆ ತಂದಿರುವಂತಹ ಆದಾಯ ತೆರಿಗೆ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದರ ಸೆಕ್ಷನ್ ಅರವತ್ತೊಂಬತ್ತು ಒಂದರ ಅಡಿಯಲ್ಲಿ ಈ ನಿಯಮ ಅನ್ವಯವಾಗುತ್ತೆ. ಒಬ್ಬ ವ್ಯಕ್ತಿ ಯಾವುದೇ ವಿದೌಟ್ ಅಡ್ವೊಕೇಟ್ ತನ್ನ ಪತ್ನಿಯ ಬ್ಯಾಂಕ್ ಖಾತೆಗೆ ಹಣವನ್ನು ವರ್ಗಾಯಿಸಿದ್ರೆ ಆ ವರ್ಗಾವಣೆ ಮೇಲೆ ತಕ್ಷಣಕ್ಕೆ ಯಾವುದೇ ತೆರಿಗೆ ಇರುವುದಿಲ್ಲ. ಆದರೆ ಸಮಸ್ಯೆ ಉದ್ಭವಿಸುವುದು ಎಲ್ಲಿ ಅಂತ ಹೇಳಿದ್ರೆ, ಹಣವನ್ನ ಬಳಸಿಕೊಂಡು ಪತ್ನಿಯು ಹೂಡಿಕೆ ಮಾಡಿದಾಗ, ಅಂದ್ರೆ ಉದಾಹರಣೆಗೆ share, mutual fund, fixed deposit ಅಥವಾ ಆಸ್ತಿಯಲ್ಲಿ ಈ ಹೂಡಿಕೆಯಿಂದ ಯಾವುದೇ ರೀತಿಯ ಆದಾಯ, ಬಂಡವಾಳ ಲಾಭ, ಡಿವಿಡೆಂಟ್ ಅಥವಾ ಬಾಡಿಗೆ ಗಳಿಸಿದ್ರೆ ಈ ಆದಾಯವನ್ನ ಪತ್ನಿಯ ಆದಾಯ ಅಂತ ಹೇಳಿ ಪರಿಗಣನೆ ಮಾಡಲಾಗುವುದಿಲ್ಲ. ಸೊ ನಿಯಮದ ಪ್ರಕಾರ ಈ ಗಳಿಸಿದ ಸಂಪೂರ್ಣ ಆದಾಯವನ್ನ ಮೂಲತಃ ವರ್ಗಾಯಿಸಿದ ವ್ಯಕ್ತಿಯ ಪತಿಯ ಆದಾಯಕ್ಕೆ ಸೇರಿಸಿ ತೆರಿಗೆಯನ್ನ ಲೆಕ್ಕ ಹಾಕಲಾಗ್ತದೆ. ಸೊ ಅದೇ ರೀತಿ ಈ ನಿಯಮದ ಮುಖ್ಯ ಉದ್ದೇಶ ತೆರಿಗೆದಾರರು ತಮ್ಮ ಆದಾಯವನ್ನ ಕುಟುಂಬದ ಸದಸ್ಯರಿಗೆ ವರ್ಗಾಯಿಸುವ ಮೂಲಕ ವಿಭಜಿಸಿ ಕಡಿಮೆ ತೆರಿಗೆ ಸ್ಕ್ಯಾಮ್ನ ಲಾಭ ಪಡೆಯುವುದನ್ನು ತಡೆ ಹಿಡಿಯುವುದಾಗಿದೆ. ಸೊ ಯಾವಾಗ ನಿಯಮ ಅನ್ವಯಿಸುವುದಿಲ್ಲ? ವರ್ಗಾಯಿಸಲಾದ ಹಣವನ್ನು ಕೇವಲ ಮನೆ ಖರ್ಚು ಅಥವಾ ಇತರ ವೈಯಕ್ತಿಕ ಅಗತ್ಯತೆಗಳಿಗೆ ಬಳಸಿದ್ರೆ ಯಾವುದೇ ತೊಂದರೆ ಆಗೋದಿಲ್ಲ. ಅದೇ ರೀತಿ ಪತ್ನಿಯು ತನ್ನದೇ ಆದ ಕೌಶಲ್ಯ, ತಾಂತ್ರಿಕ ಜ್ಞಾನ ಅಥವಾ ಅನುಭವದ ಮೂಲಕ ಆದಾಯ ಗಳಿಸ್ತಾ ಇದ್ರೆ ಇಲ್ಲಿ ಸಮಸ್ಯೆ ಆಗೋದಿಲ್ಲ. ಸೊ ದಂಪತಿಗಳು ಕ್ಲಬ್ಬಿಂಗ್ ನಿಯಮಗಳನ್ನು ತಪ್ಪಿಸಲು ಬಯಸಿದ್ರೆ ಅವರು ಕಾನೂನುಬದ್ಧ ತೆರಿಗೆ ಯೋಜನೆಯನ್ನು ಅನುಸರಿಸಬೇಕು. ಸೊ ಹೂಡಿಕೆಗಳನ್ನು ಇಬ್ಬರೂ ಸೇರಿ ಜಂಟಿ ಹೆಸರಿನಲ್ಲಿ ಮಾಡಿ ಮತ್ತು ಆದಾಯದ ಹಂಚಿಕೆಯ ಆಧಾರದ ಮೇಲೆ ತೆರಿಗೆ ಪ್ರಯೋಜನಗಳನ್ನು ಪಡಿಬಹುದು. ಸ್ನೇಹಿತರೆ, ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.